ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನಲಿಕಲಿ F L N ಕ್ರಿಯಾಯೋಜನೆ ಸಂಖ್ಯಾಜ್ಞಾನ ಗಣಿತ ಕ್ರಿಯಾಯೋಜನೆ ಭಾಗ ಎರಡು. ಇದರಲ್ಲಿ ಸಂಖ್ಯಾಜ್ಞಾನದ ಬಗ್ಗೆ ಯೋಜನೆ ತಯಾರಿಸಿದ್ದೇನೆ. ಇದು ಮಾದರಿ ಅಷ್ಟೇ, ನೀವು ನಿಮ್ಮ ತರಗತಿಗೆ ತಕ್ಕಂತೆ ಬದಲಾವಣೆ ಮಾಡಿಕೊಳ್ಳಬಹುದು. F L N ಕ್ರಿಯಾಯೋಜನೆ ಈ ರೀತಿಯಾಗಿದೆ. ನಲಿಕಲಿ ಸಂಖ್ಯಾಜ್ಞಾನ ಕಲಿಕಾ ಸೂಚಕ ಒಂದು, ಸಂಖ್ಯೆಗಳನ್ನು ಹೇಳುವರು ಮತ್ತು ಬರೆಯುವರು. ಸೊನ್ನೆಯಿಂದ ಒಂದು ಸಾವಿರದವರೆಗಿನ ಅಂಕಿ ಸಂಖ್ಯೆಗಳು. ಈ ಒಂದು ಕಲಿಕಾ ಸೂಚಕಕ್ಕೆ ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿ ಯಾಗಿವೆ. ಒಂದರಿಂದ ಐದುನೂರವರೆಗಿನ ಸಂಖ್ಯೆಗಳನ್ನು ಮಕ್ಕಳಿಂದ ಹೇಳಿಸುವುದು. ಕ ಬಳಸಿಕೊಂಡಂತಹ ಕಲಿಕಾ ಸಾಮಗ್ರಿ ಸಂಖ್ಯೆಗಳ ಚಾರ್ಟ್. ಪ್ರತಿ ಮಗುವಿನಿಂದ ಸಂಖ್ಯೆಗಳನ್ನು ಹೇಳಿಸುವುದು. ಸಂಖ್ಯೆಗಳನ್ನು ಸಾಮೂಹಿಕವಾಗಿ ಹೇಳಿಸುವುದು. ಎಣಿಕೆ ಬರವಣಿಗೆ ಚಟುವಟಿಕೆ ಮಾಡಿಸುವುದು. ಸೊನ್ನೆಯಿಂದ ಒಂದು ಸಾವಿರದವರೆಗಿನ ಅಂಕಿ ಸಂಖ್ಯೆಗಳ ಚಾರ್ಟ್. ತರಗತಿಯಲ್ಲಿ ಅಂಕಿ ಸಂಖ್ಯೆಗಳನ್ನು ಹೇಳಿಸುವುದು ಮತ್ತು ಬರೆಸುವುದು. ಬಳಸಿಕೊಂಡಂತಹ ಕಲಿಕಾ ಸಾಮಗ್ರಿ ಸಂಖ್ಯಾ ಚಾರ್ಟ್. ಸ್ಥಾನಕ್ಕನುಗುಣವಾಗಿ ಸಂಖ್ಯೆಗಳನ್ನು ಹೇಳಿಸುವುದು ಮತ್ತು ಬರೆಸುವುದು. ಸಂಖ್ಯೆಗಳನ್ನು ಬರೆಸಿ ಕೃತಿ ಸಂಪುಟದಲ್ಲಿ ಹಾಕುವುದು. ಬಳಸಿಕೊಂಡಂತಹ ಕಲಿಕಾ ಸಾಮಗ್ರಿ ಕರಿ ಕರಿಹಲಗೆ ಮತ್ತು ಕೃತಿ ಸಂಪುಟ. ಒಂದರಿಂದ ಸಾವಿರದವರೆಗಿನ ಮಧ್ಯದಲ್ಲಿರುವ ಸಂಖ್ಯೆಗಳನ್ನು ಸಂಖ್ಯೆಗಳ ಬಗ್ಗೆ ಪ್ರಶ್ನಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಒಂದರಿಂದ ಒಂದು ಸಾವಿರದವರೆಗೆ ವರೆಗೆ ಸಂಖ್ಯೆಗಳನ್ನು ಹಾಳೆ ಅಥವಾ ನೋಟ್ ಪುಸ್ತಕದಲ್ಲಿ ಬರೆಸುವುದು. ತರಗತಿಗೆ ತಕ್ಕಂತೆ ಅಂಕಿ ಸಂಖ್ಯೆ ಹೇಳಿಸುವುದು. ಅಂಕಿ ಸಂಖ್ಯೆ ಹೇಳುವ ಮತ್ತು ಬರೆಯುವ ಸ್ಪರ್ಧೆ ಏರ್ಪಡ್ ಏರ್ಪಡಿಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ ಮತ್ತು ಬಿಳಿ ಹಾಳೆ. ಕಲಿಕಾ ಸೂಚಕ ಎರಡು, ಸಂಖ್ಯೆಗಳನ್ನು ಸ್ಥಾನಕ್ಕೆ ಅನುಗುಣವಾಗಿ ಹೆಸರಿಸುವರು ಮತ್ತು ಬರೆಯುವರು. ಇದು ಸ್ಥಾನ ಬೆಲೆ ಪಟ್ಟಿ. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿವೆ. ಸ್ಥಾನ ಬೆಲೆ ಕೋಷ್ಟಕ ತಿಳಿಯುವುದು. ಕಲಿಕಾ ಸಾಮಗ್ರಿ ಸ್ಥಾನ ಬೆಲೆ ಕೋಷ್ಟಕ. ಸ್ಥಾನ ಬೆಲೆ ಬಗ್ಗೆ ವಿವರಿಸುವುದು. ಸ್ಥಾನ ಬೆಲೆ ಚಾರ್ಟ್ ಬಳಸಿ ಸ್ಥಾನ ಬೆಲೆ ಅರ್ಥೈಸುವುದು. ಬಳಸಿಕೊಂಡಂತಹ ಕಲಿಕಾ ಸಾಮಗ್ರಿ ಸ್ಥಾನ ಬೆಲೆ ಚಾರ್ಟ್. ಸ್ಥಾನ ಬೆಲೆ ಚಾರ್ಟ್ ಬರೆಸುವುದು, ಕೃತಿ ಸಂಪುಟದಲ್ಲಿ ಇಡುವುದು. ಕಲಿಕಾ ಸಾಮಗ್ರಿ ಹಾಳೆ. ಸ್ಥಾನ ಬೆಲೆಯಲ್ಲಿ ಬಿಡಿ ಹತ್ತು, ನೂರು, ಸಾವಿರಗಳ ಬೆಲೆ ತಿಳಿಸುವುದು. ಕಲಿಕಾ ಸಾಮಗ್ರಿ ಗಣಿತ ಕಿಟ್.
ಸಂಖ್ಯೆಗಳನ್ನು ಸ್ಥಾನ ಬೆಲೆ ಅನುಗುಣ ಅನುಗುಣವಾಗಿ ಕೋಷ್ಟಕದಲ್ಲಿ ಬರೆಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ಸ್ಥಾನ ಬೆಲೆ ಹತ್ತರ ಕಲ್ಪನೆ ಮೂಡಿಸುವುದು. ಕಲಿಕಾ ಸಾಮಗ್ರಿ ಸ್ಥಾನ ಬೆಲೆ ಚಾರ್ಟ್. ಸಂಖ್ಯೆಗಳನ್ನು ಬಿಡಿ ಹತ್ತಾಗಿ ವಿಂಗಡಿಸಿ ಬರೆಯುವುದು. ನನ್ನ ಬೆಲೆ ತಿಳಿ ಚಟುವಟಿಕೆ ಮಾಡಿಸುವುದು. ಕಲಿಕಾ ಸಾಮಗ್ರಿ ಗಣಿತ ಕಾರ್ಡ್. ನೂರನ್ನು ತಿಳಿಯೋಣ ಚಟುವಟಿಕೆ ಮಾಡಿ ಮಾಡಿಸುವುದು. ಕಲಿಕಾ ಸಾಮಗ್ರಿ ಕಾರ್ಡ್. ಮಣಿಕಟ್ಟಿನ ಸಹಾಯದಿಂದ ಸ್ಥಾನ ಬೆಲೆ ತಿಳಿಸುವುದು. ಕಲಿಕಾ ಸಾಮಗ್ರಿ ಮಣಿಕಟ್ಟು. ಸ್ಥಾನ ಬೆಲೆ ಕೋಷ್ಟಕ ಪರಿಚಯಿಸುವುದು. ಕಲಿಕಾ ಸಾಮಗ್ರಿ ಸ್ಥಾನ ಬೆಲೆ ಕೋಷ್ಟಕ. ಸಂಖ್ಯೆಗಳನ್ನು ಸ್ಥಾನ ಸ್ಥಾನಕ್ಕನುಸಾರವಾಗಿ ಹೆಸರಿಸುವುದು ಮತ್ತು ಬರೆಸುವುದು. ಕಲಿಕಾ ಸಾಮಗ್ರಿ ಸ್ಥಾನ ಬೆಲೆ ಕೋಷ್ಟಕ. ಕಲಿಕಾ ಸೂಚಕ ಮೂರು, ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಬಿಡಿಸುವರು. ಈ ರೀತಿಯ ಲೆಕ್ಕಗಳು. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು: ಸಂಕಲನ ನಕ್ಷೆ, ವ್ಯವಕಲನ ನಕ್ಷೆ ಮೂಲಕ ತಿಳಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಮಾಡಿಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ದಶಕ ಸಹಿತ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಅರ್ಥೈಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ನೋಟ್ ಪುಸ್ತಕದಲ್ಲಿ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಮಾಡಿಸಿ ಅವರಲ್ಲಾದ ತಪ್ಪುಗಳನ್ನು ತಿದ್ದುವುದು, ಮಾರ್ಗದರ್ಶನ ನೀಡುವುದು. ಕಲಿಕಾ ಸಾಮಗ್ರಿ ನೋಟ್ ಪುಸ್ತಕ. ವಾಲ್ಸ್ಲೇಟ್ ಮೇಲೆ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಮಾಡಿಸುವುದು. ಕಲಿಕಾ ಸಾಮಗ್ರಿ ವಾಲ್ಸ್ಲೇಟ್. ಕರಿಹಲಗೆ ಮೇಲೆ ಮಕ್ಕಳಿಂದ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಮಾಡಿಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ಹಾಳೆಗಳಲ್ಲಿ ಸಂಕಲನ ಮತ್ತು ವ್ಯವಕಲನ ಲೆಕ್ಕ ಮಾಡಿಸಿ ಕೃತಿ ಸಂಪುಟದಲ್ಲಿ ಹಾಕುವುದು. ಕಲಿಕಾ ಸಾಮಗ್ರಿ ಹಾಳೆ. ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಚಟುವಟಿಕೆಗಳ ಮೂಲಕ ತಿಳಿಸುವುದು. ಕಲಿಕಾ ಸಾಮಗ್ರಿ ಕಡ್ಡಿ, ಕಲ್ಲು, ಹುಣಸೆ ಬೀಜ. ಕಲಿಕಾ ಸೂಚಕ ನಾಲ್ಕು, ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳನ್ನು ಬಿಡಿಸುವರು. ಈ ರೀತಿಯ ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳು. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿವೆ. ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳನ್ನು ಮಕ್ಕಳಿಗೆ ಅರ್ಥೈಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ಗುಣ್ಯ, ಗುಣಕ, ಗುಣಲಬ್ಧಗಳ ಬಗ್ಗೆ ತಿಳಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಭಾಜ್ಯ, ಭಾಜಕ, ಭಾಗಲಬ್ಧ, ಶೇಷಗಳ ಬಗ್ಗೆ ತಿಳಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಕರಿಹಲಗೆ ಮೇಲೆ ಗುಣಾಕಾರ ಮತ್ತು ಭಾಗಾಕ ಭಾಗಾಕಾರ ಮಾಡುವ ಕ್ರಮವನ್ನು ವಿವರಿಸುವುದು. ಕಲಿಕಾ ಸಾಮಗ್ರಿ ಕರಿ ಕರಿಹಲಗೆ. ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳನ್ನು ಕರಿಹಲಗೆ ಮೇಲೆ ಮಾಡಿಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳನ್ನು ನೋಟ್ ಪುಸ್ತಕದಲ್ಲಿ ಮಾಡಿಸುವುದು. ಗುಣಾಕಾರ ಭಾಗಾಕಾರ ಲೆಕ್ಕಗಳನ್ನು ಹಾಳೆಗಳಲ್ಲಿ ಮಾಡಿಸಿ ಕೃತಿ ಸಂಪುಟದಲ್ಲಿ ಹಾಕುವುದು. ಕಲಿಕಾ ಸಾಮಗ್ರಿ ಹಾಳೆ.
ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳನ್ನು ಮನೆಗೆಲಸಕ್ಕಾಗಿ ಕೊಡುವುದು. ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳನ್ನು ಮಾಡಿಸುವುದು. ಭಾಜ್ಯ, ಭಾಜಕ, ಗುಣಲಬ್ಧ, ಶೇಷಗಳನ್ನು ಚಾರ್ಟ್ ಮೂಲಕ ವಿವರಿಸುವುದು. ಕ ಕಲಿಕಾ ಸಾಮಗ್ರಿ ಭಾಗಾಕಾರ ಚಾರ್ಟ್. ಗುಣ್ಯ, ಗುಣಕ, ಗುಣಲಬ್ಧಗಳ ಬಗ್ಗೆ ವಿವರಿಸುವುದು. ಕಲಿ ಕಲಿಕಾ ಸಾಮಗ್ರಿ ಗುಣಾಕಾರ ಚಾರ್ಟ್. ಕಲಿಕಾ ಸೂಚಕ ಐದು, ವಾಕ್ಯರೂಪದ ನಿತ್ಯ ಜೀವನದ ಸಮಸ್ಯೆಗಳನ್ನು ಬಿಡಿಸುವರು. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿವೆ. ವಾಕ್ಯರೂಪದ ನಿತ್ಯ ಜೀವನದ ಸಮಸ್ಯೆಗಳ ಬಿಡಿಸುವ ಕೌಶಲ ಬೆಳೆಸುವುದು. ವಾಕ್ಯರೂಪದ ನಿತ್ಯ ಜೀವನದ ಸಂಕಲನ ವ್ಯವಕಲನ ಸಮಸ್ಯೆ ಬಿಡಿಸಿ ವಿವರಿಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ವಾಕ್ಯರೂಪದ ನಿತ್ಯ ಜೀವನದ ಗುಣಾಕಾರ ಭಾಗಾಕಾರ ಸಮಸ್ಯೆ ಬಿಡಿಸುವುದು. ಉದಾಹರಣೆಗಳ ಮೂಲಕ ವಾಕ್ಯರೂಪದ ನಿತ್ಯ ಜೀವನದ ಸಮಸ್ಯೆಗಳನ್ನು ಬಿಡಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್ ಮತ್ತು ಕರಿಹಲಗೆ. ಪುಸ್ತಕದಲ್ಲಿನ ನಿತ್ಯ ಜೀವನದ ಸಮಸ್ಯೆ ಬಿಡಿಸುವುದು. ತಾಯಿ ಆಮೆಗೆ ನೂರ ಐವತ್ತು ವಯಸ್ಸಾಗಿದೆ. ಮರಿ ಆಮೆಗೆ ನಲವತ್ತೈದು ವಯಸ್ಸಾಗಿದೆ. ಮರಿ ಆಮೆ ತಾಯಿ ಆಮೆಗಿಂತ ಎಷ್ಟು ವರ್ಷ ಚಿಕ್ಕದಾಗಿದೆ? ಒಂದು ಪ್ಯಾಕೆಟ್ನಲ್ಲಿ ಮೂವತ್ತೆಂಟು ಮೇಣದ ಬತ್ತಿಗಳಿವೆ. ಹಾಗಾದರೆ ಆರು ಪ್ಯಾಕೆಟ್ಗಳಲ್ಲಿರುವ ಒಟ್ಟು ಮೇಣದ ಬತ್ತಿಗಳೆಷ್ಟು? ಹದಿನೆಂಟು ಚಾಕ್ಲೇಟ್ಗಳನ್ನು ಒಬ್ಬರಿಗೆ ಎರಡರಂತೆ ಹಂಚಿದರೆ ಎಷ್ಟು ಜನರಿಗೆ ಹಂಚಬಹುದು? ಶಾಲೆಯಲ್ಲಿ ಮೂರುನೂರ ಇಪ್ಪತ್ತ್ನಾಲ್ಕು ಗಂಡು ಮಕ್ಕಳು, ಎರಡುನೂರ ಐವತ್ತೆಂಟು ಹೆಣ್ಣು ಮಕ್ಕಳಿದ್ದಾರೆ. ಹಾಗಾದರೆ ಆ ಶಾಲೆಯಲ್ಲಿ ಇರುವ ಒಟ್ಟು ಮಕ್ಕಳೆಷ್ಟು? ಈ ರೀತಿಯ ಸಮಸ್ಯೆಗಳನ್ನು ಕಲಿ ಕರಿಹಲಗೆ ಕರಿಹಲಗೆಯ ಸಹಾಯದಿಂದ ವಿವರಿಸುವುದು. ಕಲಿಕಾ ಸೂಚಕ ಎಂಟು, ಭಿನ್ನರಾಶಿಯಲ್ಲಿ ಅಂಶಛೇದವನ್ನು ಗುರುತಿಸುವರು. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿವೆ. ಭಿನ್ನರಾಶಿ ಅರ್ಥ ತಿಳಿಸುವುದು. ಭಿನ್ನರಾಶಿಯ ಅಂಶಛೇದಗಳ ಅರಿವು ಮೂಡಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಭಿನ್ನರಾಶಿಯ ಚಾರ್ಟ್ ತಯಾರಿಸುವುದು. ಕಲಿಕಾ ಸಾಮಗ್ರಿ ಭಿನ್ನರಾಶಿ ಚಾರ್ಟ್. ಭಿನ್ನರಾಶಿ ಚಾರ್ಟ್ ತಯಾರಿಸಿ ಕೃತಿ ಸಂಪುಟಕ್ಕೆ ಹಾಕುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಭಿನ್ನರಾಶಿ ಅಂಶಛೇದಗಳ ಅರ್ಥಕಲ್ಪನೆ ವಿವರಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಚಾರ್ಟ್ ಮೂಲಕ ಭಿನ್ನರಾಶಿ ವಿವರಿಸುವುದು. ಚಿತ್ರಗಳ ಮೂಲಕ ಭಿನ್ನರಾಶಿ ವಿವರಿಸುವುದು. ಉದಾಹರಣೆಯ ಮೂಲಕ ಭಿನ್ನರಾಶಿ ವಿವರಿಸುವುದು. ಭಿನ್ನರಾಶಿಯನ್ನು ನಿತ್ಯ ಜೀವನಕ್ಕೆ ಅನ್ವಯಿಸಿ ತಿಳಿಸುವುದು. ಆಕೃತಿಗಳಿಗೆ ಬಣ್ಣ ಹಾಕಿ ಭಿನ್ನರಾಶಿಯಲ್ಲಿ ಬರೆ ಚಟುವಟಿಕೆ ಮಾಡಿಸುವುದು. ಕಲಿಕಾ ಸಾಮಗ್ರಿ ಭಿನ್ನರಾಶಿ ಚಿತ್ರಪಟ.
ಕಲಿಕಾ ಸೂಚಕ ಒಂಬತ್ತು, ನೀಡಿದ ಚಿತ್ರಗಳನ್ನು ಭಿನ್ನರಾಶಿಯ ರೂಪದಲ್ಲಿ ಬರೆಯುವರು. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿವೆ. ಭಿನ್ನರಾಶಿ ಕಲ್ಪನೆ ಮೂಡಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಅಂಶ ಮತ್ತು ಛೇದಗಳ ಅರಿವು ಮೂಡಿಸುವುದು. ಚಿತ್ರ ತೋರಿಸಿ ಅದನ್ನು ಭಿನ್ನರಾಶಿಯಲ್ಲಿ ಬರೆಯುವ ಕ್ರಮ ತಿಳಿಸುವುದು. ಕಲಿಕಾ ಸಾಮಗ್ರಿ ಭಿನ್ನರಾಶಿ ಚಾರ್ಟ್. ಚಿತ್ರಪಟ ತೋರಿಸಿ ಅದನ್ನು ಭಿನ್ನರಾಶಿಯಲ್ಲಿ ಬರೆಯಲು ಮಕ್ಕಳಿಗೆ ತಿಳಿಸಿ ಅವರಲ್ಲಾದ ತಪ್ಪು ತಿದ್ದುವುದು. ಕಲಿಕಾ ಸಾಮಗ್ರಿ ಚಿತ್ರಪಟ ಕರಿಹಲಗೆ. ಚಾರ್ಟ್ ಮೂಲಕ ಭಿನ್ನರಾಶಿಯನ್ನು ವಿವರಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಪ್ರತಿ ಮಗುವಿಗೆ ನೀಡಿದ ಚಿತ್ರಗಳನ್ನು ಭಿನ್ನರಾಶಿಯಲ್ಲಿ ಬರೆಯಲು ತಿಳಿಸುವುದು. ಚಿತ್ರಗಳ ಮೂಲಕ ಭಿನ್ನರಾಶಿ ವಿವರಿಸುವುದು. ಹಣ್ಣು ಪೇಪರ್ಗಳನ್ನು ಕತ್ತರಿಸಿ ಭಿನ್ನರಾಶಿ ಬಗ್ಗೆ ಪ್ರಶ್ನಿಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ಕಲಿಕಾ ಸೂಚಕ ಹತ್ತು, ದತ್ತಾಂಶಗಳ ನಿರ್ವಹಣೆ ಮಗ್ಗಿಗಳು. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿವೆ. ದತ್ತಾಂಶ ನಿರ್ವಹಣೆ ಕಲ್ಪನೆ ಮೂಡಿಸುವುದು. ಪ್ರತಿದಿನ ಮಗ್ಗಿ ಹೇಳಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಮಗ್ಗಿಗಳನ್ನು ಬರೆಸುವುದು. ಮಗ್ಗಿಗಳನ್ನು ಓದಿಸುವುದು. ಕಲಿಕಾ ಸಾಮಗ್ರಿ ಪುಸ್ತಕ. ಮಗ್ಗಿಗಳನ್ನು ಬರೆಸಿ ಕೃತಿ ಸಂಪುಟಕ್ಕೆ ಹಾಕುವುದು. ಕಲಿಕಾ ಸಾಮಗ್ರಿ ಹಾಳೆ. ಮಗ್ಗಿ ಸ್ಪರ್ಧೆ ಏರ್ಪಡಿಸುವುದು. ಮಗ್ಗಿಗಳ ರಚನಾ ಕ್ರಮ ತಿಳಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್ ಮತ್ತು ಕರಿಹಲಗೆ. ಪ್ರತಿದಿನ ಮಗ್ಗಿ ಹೇಳಿಸುವುದು. ಮಗ್ಗಿ ಪಾ ಬಾಯಿಪಾಠ ಮಾಡಿಸುವುದು. ಮಗ್ಗಿ ಬಗ್ಗೆ ಕಿರು ಪರೀಕ್ಷೆ ಮಾಡುವುದು. ಚಾರ್ಟ್ ಮೂಲಕ ಮಗ್ಗಿಗಳ ಬಗ್ಗೆ ವಿವರಿಸುವುದು. ಕಲಿಕಾ ಸಾಮಗ್ರಿ ಮಗ್ಗಿ ಚಾರ್ಟ್.